RCB versus DC Chinnaswamy ಸ್ಟೇಡಿಯಂನ ಪಂದ್ಯದಲ್ಲಿ ಅಬ್ಬರಿಸಿದ್ದು ಕನ್ನಡಿಗ. ಉಗ್ರಂನ ಉಗ್ರ ರೂಪವನ್ನು ತೋರಿಸಿದ ನಂತರ KL Rahul Ugramm ಸಿನಿಮಾದ ಸ್ಟೈಲ್ನಲ್ಲೇ ವೃತ್ತ ಬರೆದಾಗೋಗಿದೆ, ಗೀಟ್ ಎಳ್ದಾಗೋಗಿದೆ, ಈ ವೃತ್ತದೊಳಗಿರೋದೆಲ್ಲ ನಂದೇ ಅಂಥೇಳಿ ತಮ್ಮ ಬ್ಯಾಟಲ್ಲಿ ಒಂದು ವೃತ್ತನ ಬರೆದು ತೋರಿಸಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಇವತ್ತು. ಇದಕ್ಕೆ ಕಾರಣ ಕೂಡ ಇದೆ. ಮೆಗಾ ಆಕ್ಷನ್ನಲ್ಲಿ RCB 14 ಕೋಟಿಗೆ ಬಿಡ್ಡಾದ KL Rahul ಅವರನ್ನು 14 ಕೋಟಿಗೂ ಕೂಡ ಕೊಂಡುಕೊಳ್ಳಿಲ್ಲ, ಅವರನ್ನು ಬಿಡ್ ಮಾಡಲಿಲ್ಲ ಅವ್ರ ಮೇಲೆ. ಹಾಗಾದರೆ KL Rahul 14 ಕೋಟಿಗೂ ವರ್ತಲ್ಲ ಅಲ್ವಾ ಅನ್ನುವ ಪ್ರಶ್ನೆ ಎದ್ದಿತ್ತು. ಎಲ್ಲ ಫ್ಯಾನ್ಸ್ ಬೇಜಾರು ಮಾಡ್ಕೊಂಡಿದ್ರು, ಕೋಪ ಮಾಡ್ಕೊಂಡಿದ್ರು. ಯಾಕೆ ಅಂದರೆ ಸ್ವಲ್ಪ ಹಿಂದೆ ಹೋಗಬೇಕು. KL Rahul LSGಯ ಓನರ್ ಗೋಯಂಕ ಅವರ ಜೊತೆಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳಾದ ನಂತರ ನನಗೆ RCB ಅಂದರೆ ಇಷ್ಟ, ನನಗೆ ನನ್ನ ಹೋಮ್ ಟೌನಲ್ಲಿ ಆಡಬೇಕು ಅಂತ ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ರು. ಇದಾದ ನಂತರ RCB fans ಎಲ್ಲ ಕಾಯ್ತಾ ಇದ್ರು, ಇನ್ನೇನು ಫಾಫ್ ಡುಪ್ಲೆಸಿ ಅವರನ್ನು ಕೈ ಬಿಡ್ತಾರೆ, ಆ ಜಾಗಕ್ಕೆ KL Rahul ಬರ್ತಾರೆ, RCBಯ ಕ್ಯಾಪ್ಟನ್ ಆಗ್ತಾರೆ, ಕೊಹ್ಲಿ KL Rahul combination ಇರುತ್ತೆ ಅಂತ. ಆದರೆ RCB ಅದ್ಯಾಕೋ KL ಮೇಲೆ ಬಿಡ್ ಮಾಡೋಕ್ಕೆ ಮನಸ್ಸೇ ಮಾಡಲಿಲ್ಲ. KL ಮೇಲೆ ಬಿಡ್ ಮಾಡಿದರೆ 3 ಸ್ಲಾಟನ್ನು ಒಂದೇ ಸಾರಿ ಫಿಲ್ ಮಾಡಬಹುದಾಗಿತ್ತು. ಫಿಲ್ ಸಾಲ್ಟ್ಗಿಂತ KL Rahul ಯಾಕೆ ಬೆಟರ್ ಅಂದರೆ 3 ಸ್ಲಾಟನ್ನು ಒಂದೇ ಸಾರಿ ಫಿಲ್ ಮಾಡ್ಬೋದಾಗಿತ್ತು. ಒಬ್ಬ ಕೀಪರ್, ಒಬ್ಬ ಬ್ಯಾಟ್ಸ್ಮನ್, ಹಾಗೆಯೇ ಒಬ್ಬ ಕ್ಯಾಪ್ಟನ್, ಈ ಮೂರು ಕೂಡ RCBಗೆ ಸಿಗ್ತಾಯಿತ್ತು. ಆದರೆ ಇದನ್ನು RCB ಅವರು ಮಾಡಲಿಲ್ಲ. ಅದರಲ್ಲೂ ಕನ್ನಡಿಗನನ್ನು ತಗೋಬಹುದಾಗಿತ್ತು ಅನ್ನೋದು ಎಲ್ಲದಕ್ಕಿಂತ ದೊಡ್ಡ ಪ್ಲಸ್ ಆಗಿದ್ದು. KL ರಾಹುಲ್ಗೆ ಬಿಡ್ ಮಾಡಲಿಲ್ಲ. 14 ಕೋಟಿ, 10 ಕೋಟಿ ಹತ್ತ ಏನೋ ಹೋದಾಗ ಬಿಡ್ಡನ್ನು ನಿಲ್ಲಿಸಿದ್ರು. ಇದು ಬಹಳ ಬೇಸರ ಉಂಟು ಮಾಡಿತ್ತು. KL ರಾಹುಲ್ಗೂ ಕೂಡ ಒಳಗೊಳಗೆ ಬೇಸರ ಇತ್ತು, ಆದರೆ ಅದನ್ನು ಹೇಳ್ಕೊಂಡಿರಲಿಲ್ಲ. ಆದರೆ KL Rahul match ಆದ ನಂತರ ಇದನ್ನೇನು RCB ಅವರು ನನ್ನ ಮೇಲೆ ಬಿಡ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ನಾನು ರಿವೆಂಜ್ ತೊಗೊಂಡೆ ಅಂತ ಹೇಳಲಿಲ್ಲ. ಮೇರಾ ಗ್ರೌಂಡ್ ಹೇ ಅಂತ ಹೇಳ್ಬಿಟ್ಟು ಇದು ನನ್ನ ಗ್ರೌಂಡು ಅಂತ ಹೇಳಿ ಕೂಡ ಅವರು ಬರ್ತಾ ಡೆಲ್ಲಿ ಪ್ಲೇಯರ್ಸ್ ಜೊತೆಗೆ ಖುಷಿಯಿಂದ ಮಾತಾಡಿದ್ದು ಕೂಡ ವೈರಲ್ ಆಗಿದೆ. ಸೊ ಹಾಗಾಗಿ KL Rahul ಕನ್ನಡಿಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCBಯನ್ನು ಸೋಲಿಸಿದ್ದು ಇವತ್ತು ಒಂಥರ ಬೇಸರ ಜಾಸ್ತಿ ಇದ್ದರೆ, ಆದರೆ ಕನ್ನಡಿಗ ಅಲ್ವಾ ಹೊಡೆದಿದ್ದು ಖುಷಿ ಕೂಡ ಸ್ವಲ್ಪ ಇದೆ.